ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಸಿಂಪಲ್ಲಾಗಿ ನಾಟಿ ಕೋಳಿ ಪುದೀನ ಪಲಾವ್. ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಯಾರು ಬೇಕಾದರೂ ಈ ರೆಸಿಪಿನ ಮಾಡ್ಬೋದು. ಕುಕ್ಕಿಂಗ್ ಬರ್ದಿರೋರ್ಗೂ ಈ ರೆಸಿಪಿ ತುಂಬ ಈಸಿ ಆಗುತ್ತೆ. ಸಾಮಗ್ರಿ: ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಪುದೀನ ಸೊಪ್ಪು, ಕ್ಯಾಪ್ಸಿಕಮ್, ಟೊಮೆಟೊ, ಗೋಡಂಬಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಏಲಕ್ಕಿ, ಪಲಾವ್ ಸಾಮಾನು. ರುಬ್ಬಲು ಬೇಕಾದ ಸಾಮಗ್ರಿ: ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಲವಂಗ, ಒಂದು ಗೋಡಂಬಿ, ಪುದೀನ ಸೊಪ್ಪು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಈ ರೀತಿ ರುಬ್ಕೊಳ್ಬೇಕು. ನಾನು 250 ಗ್ರಾಮ್ನಷ್ಟು ನಾಟಿ ಕೋಳಿ ತೊಗೊಂಡಿದ್ದೀನಿ. ತುಪ್ಪ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಗ್ಯಾಸ್ ಸ್ಟವ್ ಹಚ್ಚಿ ಅದರ ಮೇಲೆ ಕುಕ್ಕರ್ ಇಟ್ಟು ಕಾದ ನಂತರ ಎಣ್ಣೆ, ಬೇಕಾದಷ್ಟು ಎಣ್ಣೆ, ತುಪ್ಪ ಹಾಕೋಣ. ನಾನೊಂದು ಮೂರು ಮೂರು ಸ್ಪೂನ್ ಹಾಕಿದ್ದೀನಿ. ತುಪ್ಪ 3 ಸ್ಪೂನು, ಎಣ್ಣೆ 3 ಸ್ಪೂನ್ ಹಾಕಿದ್ದೀನಿ. ಅದು ಕಾದ ನಂತರ ಏಲಕ್ಕಿ ಕಾಯಿ, ಪಲಾವ್ ಸಾಮಾನು, ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿ ಅದಾದ ನಂತರ ಅದಕ್ಕೆ ಕ್ಯಾಪ್ಸಿಕಮ್ ಹಾಕೋಣ. ಕ್ಯಾಪ್ಸಿಕಮ್ ಹಾಕಿ ಪ್ಲೀಸ್ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ನಂತರ ಅರಿಶಿನ ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಕಂದು ಬಣ್ಣ ಬಂದ ನಂತರ ಟೊಮೊಟೊ ಹಾಕೋಣ. ಟೊಮೊಟೊನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾಟಿ ಕೋಳಿ 250 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಹಾಕೋಣ. ಉಪ್ಪು, ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಮಿಕ್ಸ್ ಮಾಡೋಣ. ನಾನು ಸಿಂಪಲ್ಲಾಗಿ ಮಾಡ್ತಾಯಿರೋದ್ರಿಂದ ಬೇಗ ಮಾಡಬೇಕಿತ್ತು, ಹಂಗಾಗಿ ನಾನೇನು ಮ್ಯಾರಿನೇಟ್ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಂತರ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ತೊಳ್ಕೊಂಡು ನೆನೆಯೋಕೆ ಇಡ್ತೀನಿ. ನಾನು ಇದೆಲ್ಲ ಫ್ರೈ ಮಾಡಿ ಒಂದು ವಿಸಿಲ್ ಕೂಗಿಸ್ಕೋಬೇಕು. ಅದು ಕೂಗ್ಸ್ಕೊಂಡ ನಂತರ ವಿಸಿಲ್ ಆರದ ನಂತರ ಹಾಕ್ಬೇಕಲ್ಲ, ಹಂಗೆ ಅಷ್ಟೇ ಸಾಕು. ಈಗ ಮಸಾಲೆ ಹಾಕೋಣ. ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೀಡಲ್ಲಿ ಮುಚ್ಚಳ ಮುಚ್ಚಿ ಬೇಯ್ಸೋಕ್ಕೆ ಬೇಯಲಿ. ನಂತರ ಎತ್ತಿ ತಿರ್ಗಾ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯೋಕ್ಕಿಟ್ಟು ನೋಡಿ, ಈ ರೀತಿ ಚೆನ್ನಾಗಿ ಬೆಂದು ನೀರು ಎಣ್ಣೆ ಬಿಟ್ಕೊಂಡಂಗೆ ಆಗುತ್ತೆ. ಆವಾಗ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಲ್ಲ, ಅದ ಪ್ರಮಾಣ ಡಬಲ್ ಆಗಬೇಕು. ಒಂದು 2 ಗ್ಲಾಸ್ ನೀರು ಹಾಕ್ತಿದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಲಿಡಲ್ಲಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗ್ಸೋಣ. ಒಂದು ವಿಸಿಲ್ ಕೂಗಿದ ನಂತರ ಗ್ಯಾಸ್ ಆಫ್ ಮಾಡಿ, ವಿಸಿಲ್ ಆರಿದ ನಂತರ, ಬಿಸಿ ಆರಿದ ನಂತರ ಕ್ಯಾಪ್ ತೆಗೆದು ಮಿಕ್ಸ್ ಮಾಡಿ ನೋಡಿ, ಚಿಕನ್ ಬೆಂದಿದೆಯಾ ಏನು ಅಂತ ನೋಡಿ. ಅಕಸ್ಮಾತ್ ಚಿಕನ್ ಬೆಂದಿಲ್ಲ ಅಂದರೆ ಈಗಲೇ ಇನ್ನೊಂದು ವಿಸಿಲ್ ಕೂಗಿಸ್ಕೊಳ್ಳಿ. ಆಲ್ಮೋಸ್ಟ್ ನನ್ನ ಚಿಕನ್ ಬೆಂದಿದೆ, ಹಾಗಾಗಿ ಅಕ್ಕಿ ನೆನೆಯೋಕ್ಕಿಟ್ಟಿರೋದನ್ನ ಹಾಕಿದ್ದೆ, ಈಗ ಹಾಕಿದೆ. ಯಾಕೆಂದರೆ ಅಕ್ಕಿ ನೆನೆಯೋಕ್ಕಿಟ್ಟರೆ ಏನಾಗುತ್ತೆ ಅಂದರೆ ಅನ್ನ ಉದುದ್ರಾಗಿ ಚೆನ್ನಾಗಾಗುತ್ತೆ. ಇಲ್ಲ ಡೈರೆಕ್ಟು ಹಾಕ್ಬೋದು, ಏನಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಡೈರೆಕ್ಟ್ ಹಾಕ್ಬೋದು. ನಾವು ಮೊದಲೆಲ್ಲ ಅದೇ ರೀತಿ ಮಾಡ್ತಿದ್ದಿದ್ದು, ಈಗ ಅದೇ ರೀತಿ ನೆನೆಯೋಕ್ಕಿಟ್ಟು ಮಾಡ್ತೀವಿ. ತುಪ್ಪ ಸ್ವಲ್ಪ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ನಂತರ ಗ್ಯಾಸ್ ಆಫ್ ಮಾಡಿ, ವಿಸಿಲ್ ಆರಿದ ನಂತರ, ಬಿಸಿಯೆಲ್ಲ ಹೋದ ನಂತರ ಕ್ಯಾಪ್ ತೆಗೆದ ಮೇಲೆ ಈ ರೀತಿಯಾಗಿರುತ್ತೆ. ಕುಕ್ಕರಲ್ಲಿ ಏನೇ ಮಾಡಿದ್ರೂ ಮಸಾಲೆ ಎಲ್ಲ ಮೇಲೆ ಬಂದುಬಿಡುತ್ತೆ. ಅದನ್ನೇನು ಮಾಡಬೇಕು, ನಾವು ತಿರ್ಗಾ ಪುನಃ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದೆರಡು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಗ್ಯಾಸ್ ಸ್ಟವ್ ಏನು ಹಚ್ಚೋದು ಬೇಕಾಗಿಲ್ಲ. ಸಿಂಪಲ್ಲಾದ ಪುದೀನ ನಾಟಿ ಕೋಳಿ ಚಿಕನ್ ಪಲಾವ್ ರೆಸಿಪಿ ರೆಡಿ ಆಯಿತು. ಸಿಂಪಲ್ಲಾಗಿ ರೆಸಿಪಿ ಹೇಗೆ ಮಾಡೋದು ಪುದೀನ ನಾಟಿ ಕೋಳಿ ಚಿಕನ್ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಈಸಿಯಾಗಿದೆ. ಇದೊಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಇದೇ ರೀತಿ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನನ್ನ ವಿಡಿಯೋ ಪ್ರೋತ್ಸಾಹ ನೀಡಿ. ಈ ವಿಡಿಯೋ ನೋಡಿದೆಲ್ಲರಿಗೂ ನನ್ನ ಧನ್ಯವಾದಗಳು.